ದಲ್ಲಿ ಈಗಲಿಂದನೂ ಮೊದಲಿಂದನೂ ನಡೀತಾ ಇದೆ. ಇನ್ನೊಂದು, ಭಕ್ತ ಮನಸ್ಸು ಮಾಡಿದರೆ ಎಜುಕೇಷನ್ಗಿಂತ ಭಕ್ತಿಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿ ಧನಂಜಯ ಗುರುಗಳು ಅದಕ್ಕೆ ಈ ಯುಗಕ್ಕೊಂದು ಸಾಕ್ಷಿ.
ಲೋಗೋ ಗ್ಯಾಪಲ್ಲಿ ತೆಗಿತಾ ಇರೋದು ಎಲ್ಲರೂ ತೆಗಿತಾರೆ.
ಶನೀಶ್ವರನನ್ನು ಶ್ರದ್ಧೆಯಿಂದ ಹಿಡಿದ್ರೆ ಅವನು ಈಶ್ವರ ಅಂತೆ. ಎಲ್ಲ ಗ್ರಹಗಳಲ್ಲಿ ಈಶ್ವರ ಪದವಿ ಇರೋದು ಶನೀಶ್ವರನಿಗೆ ಮಾತ್ರ. ನನಗೊಂದು ಖುಷಿ ಏನಂದರೆ, ಈ ಎಲ್ಲ ತಿರುನಲ್ಲೂರಿಗೆ ಹೋಗ್ತಾ ಇದ್ರು, ದುಡ್ಡಿದ್ದವ್ರು ಅಲ್ಲಿಗೆ ಹೋಗ್ಬೋದು, ದುಡ್ಡಿಲ್ದವ್ರ ಪರಿಸ್ಥಿತಿ ಏನು? ಆ ನವಗ್ರಹ ದೋಷ ಕರ್ನಾಟಕಕ್ಕೆ ಒಂದು ತಿರುನಲ್ಲೂರು ಈ ಕ್ಷೇತ್ರ ಮುಂದೆ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಮತ್ತು ಇನ್ನೊಂದು ಶಾಸ್ತ್ರ ಹೇಳುತ್ತೆ, ಈ ಮಂದಾರ್ತಿ ಆಗಲಿ ಮತ್ತು ಕುಕ್ಕೆ ಆಗಲಿ, ಎಲ್ಲಿ ಭಗವಂತ ವಲ್ಮಿಕ ರೂಪದಲ್ಲಿರ್ತಾನೆ, ತಿರುಪತಿಯಲ್ಲೂ ಮೊದಲು ಅವನು ವಲ್ಮಿಕದೊಳಗೆ ಸಿಕ್ಕಿದ್ದು, ಆ ಜಾಗ ಸರ್ಪದ ರಕ್ಷಣೆಯಲ್ಲಿರುತ್ತಂತೆ. ಅಂದರೆ ಧನವೃದ್ಧಿ ಅಥವಾ ಆ ಜಾಗಕ್ಕೆ ಹೋಗಿ ಬಂದರೆ ಆ ಜೀವನದಲ್ಲಿ ಜನಕ್ಕೆ ವೃದ್ಧಿ ಆಗುತ್ತೆ ಮತ್ತು ಭಗವಂತ ಜೀವಂತವಾಗಿರ್ತಾನೆ ಅಂತ ಹೇಳಿ ಗ್ರಂಥಗಳು ಹೇಳುತ್ತೆ. ಹಾಗಾಗಿ ಇಲ್ಲಿ ಶನೀಶ್ವರ ಹುತ್ತದೊಳಗೆ ಇರೋ ಜಾಗ ಆದ್ದರಿಂದ
ನಾವಿಲ್ಲಿ ಕೂತಿರ್ತೀವಿ, ಯಾರು ಬಂದರೂ.
ಅತಿ ವಿಶೇಷವಾದ ಜಾಗ, ಕರ್ನಾಟಕದ ಸುಯೋಗ. ಈ ಜಾಗದ ಅನುಭವವನ್ನು, ಫಲವನ್ನು ಎಲ್ಲರೂ ಪಡ್ಕೊಳ್ಳಿ ಅಂತ ನಾನು ಜನತೆಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಯಾಕಂದರೆ ನಾವು ಶನಿ ಸಿಂಗಾಪುರಿಗೆ ಹೋಗ್ತೀವಿ, ಕೋ ಲಕ್ಷ ಲಕ್ಷ ಖರ್ಚು ಮಾಡಿ, ನಮ್ಮ ಹತ್ರದಲ್ಲೇ ಇದ್ದಿದ್ದನ್ನು ನಾವು ಮರಿತೀವಿ. ಅದ್ರ ಉಪಯೋಗ ಬಡಬಗ್ಗರಿಗೆ ಜಾಸ್ತಿ ಸಿಗಲಿ ಅಂತ ಹೇಳಿ ನನ್ನ ಪ್ರಾರ್ಥನೆ. ಈ ಜಾಗ ಇನ್ನೂ ವೃದ್ಧಿಯಾಗಲಿ, ವಿಶೇಷವಾಗಿದೆ. ಸ್ವಾಮೀಜಿ ಆವಾಗಲೇ ಹೇಳಿದರು, ಪತ್ನಿ ಸಮೇತವಾಗಿ ನವಗ್ರಹ ಕ್ಷೇತ್ರ ಇಡೀ ಕರ್ನಾಟಕದಲ್ಲಿ ಇದೊಂದೇ. ಯಾಕಂದರೆ ಆಂಧ್ರದಲ್ಲಿ ಸಿಂಹಾಚಲದ ನರಸಿಂಹನ ಹತ್ರ ಬಿಟ್ಟರೆ ನಾನು ನೋಡಿದ್ದು ಫಸ್ಟ್ ದೇವಸ್ಥಾನ ಈ ಜಾಗದಲ್ಲಿ. ಅವರವರಿಗೆ ಸಪರೇಟ್ ಗುಡಿ, ಅದು ವಿಶೇಷವಾದ ಏನು ವೈದಿಕ ಮಾರ್ಗದರ್ಶನದಲ್ಲಿ ಅದರ ಕ್ರಮ ಪ್ರಕಾರ ಮಾಡಿದ್ದಾರೆ, ಅದು ಇನ್ನೂ ವಿಶೇಷ. ಇದರ ಫಲ ಎಲ್ಲರಿಗೂ ಸಿಗಲಿ. ಧನಂಜಯ ಗುರುಗಳ ಮೂಲಕ ಆಧ್ಯಾತ್ಮಿಕ ಕೆಲಸ ಅವರು ಮುಗಿಸಿದ್ದಾರೆ. ಸಾಮಾಜಿಕವಾಗಿ ನಾನು ಯಾವಾಗಲೂ ಹೇಳ್ತಿದ್ದೆ, ಶಾಲೆ ಕಾ ವಿದ್ಯಾದಾನವೂ ನಡೀಲಿ, ಜ್ಞಾನದಾನ ಆಯಿತು, ವಿದ್ಯಾದಾನವೂ ಈ ಜಾಗದಿಂದ ನಡೀಲಿ ಅನ್ನೋದು ನನ್ನ ಆಶೆ.